ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹೀಗೆ ಶುರುವಾಗಿದ್ದ Aditya ಮತ್ತು Sanjanaನ ಪಯಣದಲ್ಲಿ Aditya ಬರೆದ ಪ್ರತಿಯೊಂದು ಪತ್ರವೂ Sanjanaನ ಮನಸ್ಸಿಗೆ ತುಂಬ ಹತ್ರನೇ ಆಗ್ತಾ ಹೋಗ್ತಾ ಇರುತ್ತೆ. ಹೆಸರಿಲ್ಲದ ವ್ಯಕ್ತಿಯ ಮಾತುಗಳಲ್ಲಿ ಅವಳು ತನ್ನ ಅಸ್ತಿತ್ವವನ್ನೇ ಹುಡುಕ್ತಾ ಇರ್ತಾಳೆ. ಅವನ ಸಾಲುಗಳಲ್ಲಿ ಅವಳ ಕನಸು, ಅವಳ ಭಾವನೆ, ಅವಳ ಹೃದಯ ಬಡಿತ ಎಲ್ಲವೂ ಹೆಚ್ಚಾಗ್ತಾನೆ ಹೋಗ್ತಾ ಇರುತ್ತೆ. Aditya ಹೀಗೆ ಬರೆದಿರ್ತಾನೆ, ನೀನು ಹೂವಿನಂತೆ ನಗಬೇಕು, ನಿನ್ನ ಕನಸುಗಳು ಕತ್ತಲಲ್ಲಿ ನಶಿಸಬಾರದು, ನಿನ್ನ ಸಂತೋಷವೇ ನನಗೆ ಸಂತೋಷ ಅನ್ನೋ ಸಾಲುಗಳನ್ನು ಬರೆದಿರ್ತಾನೆ. ಅದನ್ನು ನೋಡಿ Sanjana ನಗ್ತಾ ಅವಳ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಈ ವ್ಯಕ್ತಿ ನನಗೆ ಯಾಕೆ ಇಷ್ಟು ಹತ್ರ ಆಗ್ತಾ ಇದ್ದಾನೆ, ಇವನು ನನ್ನ ಭಾವನೆನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋತಾ ಇದ್ದಾನಲ್ಲ, ಇವನು ಯಾರು, ಯಾಕೆ ನನ್ನ ಹತ್ರ ಬರ್ತಾ ಇಲ್ಲ ಅನ್ನೋ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಆದರೆ ಇತ್ತ ಮನೆಯವರು Sanjanaಗೆ ಎಂಗೇಜ್ಮೆಂಟ್ ಮಾಡಬೇಕು ಅಂತ ಅನ್ಕೋತಾ ಇರ್ತಾರೆ ರಘು ಅನ್ನೋ ಒಬ್ಬ ಹುಡುಗನ ಜೊತೆ. ರಘು ಸಕ್ಸಸ್ಫುಲ್, ರಿಚ್, ಅವನ ಜೊತೆಗೆ ನಿನ್ನ ಫ್ಯೂಚರ್ ಸೆಕ್ಯೂರ್ ಆಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಆದರೆ ರಘು ಅವನ ಮಾತಲ್ಲಿ ತನ್ನ ಈಗೋನ ತೋರಿಸೋದಕ್ಕೆ ಶುರು ಮಾಡ್ತಾನೆ. ನಿನ್ನ ಡ್ರೀಮ್ ಬೇಡ ನನಗೆ, ನನ್ನ ಪ್ಲ್ಯಾನ್ನಂತೆ ನೀನು ಅಡ್ಜಸ್ಟ್ ಆಗಬೇಕು ಅಷ್ಟೇ ಅನ್ನೋ ಮಾತು ಅವಳಿಗೆ ತುಂಬ ನೋವನ್ನು ಕೊಡುತ್ತೆ. ಆದರೆ ಅವಳ ಡೈರಿಯಲ್ಲಿ ಸ್ಪಂದಿಸ್ತಿದ್ದಂತಹ ವ್ಯಕ್ತಿ, ಆ ವ್ಯಕ್ತಿಯ ಪ್ರೀತಿ, ಕಾಳಜಿಯನ್ನು ನೆನೆಸ್ಕೊತಾಳೆ. ಇತ್ತ ರಘು ಅವಳ ಕನಸುಗಳನ್ನು ತಿರಸ್ಕರಿಸಿದ್ದನ್ನು ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಹೆಸರಿಲ್ಲದ ಪ್ರೀತಿ ದಿನದಿಂದ ದಿನಕ್ಕೆ ಬಲವಾಗ್ತಾನೆ ಹೋಗುತ್ತೆ. ಆದರೆ ಅವಳ ಬದುಕು ಗೊಂದಲದ ಬೀದಿಯಲ್ಲಿ ಸಿಲುಕ್ತಾ ಇರತ್ತೆ. ಹೀಗೆ ಡೈರಿಯಲ್ಲಿ ಬರೆದಿದ್ದ ಪ್ರತಿಯೊಂದು ಸಾಲು Sanjanaನ ಹೃದಯಕ್ಕೆ ನೇರವಾಗಿ ತಾಕ್ತಾ ಇರುತ್ತೆ. ಒಂದು ದಿನ ಅವಳು Aditya ಫೋಟೋಗ್ರಫಿ ಬಗ್ಗೆ ಪ್ಯಾಷನ್ ಬರಹ ನೋಡಿದಾಗ ಅವಳಿಗೆ ತುಂಬ ಶಾಕ್ ಆಗುತ್ತೆ. ಅವಳು ತಕ್ಷಣ ನೆನೆಸ್ಕೊತಾಳೆ, ಬಸ್ಸಿನಲ್ಲಿ ಕಂಡ ಆ ಫೋಟೋ ತೆಗೆಯುತ್ತಿದ್ದ ಹುಡುಗನೇ ಆಗಿರ್ಬೋದಾ ಅನ್ನೋ ಕಲ್ಪನೆ ಅವಳಿಗೆ ಬರೋದಕ್ಕೆ ಶುರುವಾಗುತ್ತೆ. Aditya, ನನ್ನ ಕ್ಯಾಮರಾ ನನ್ನ ಹೃದಯ, ಪ್ರತಿಯೊಂದು ಫೋಟೋ ನನ್ನ ಕನಸುಗಳ ಪ್ರತಿಬಿಂಬ, ಆದರೆ ಈ ದಿನಗಳಲ್ಲಿ ನನ್ನ ಕನಸು ನೀನೇ ಆಗಿದೆಯಾ ಅನ್ನೋ ಸಾಲುಗಳನ್ನು ನೋಡ್ತಾಳೆ Sanjana. Sanjanaನ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ಇವನ ಮಾತುಗಳಲ್ಲಿ ನಿಜವಾದ ಪ್ರೀತಿ ಇದೆ, ರಘುನ ಮಾತುಗಳಲ್ಲಿ ಈಗೋ ಹಾಗೆ ಸ್ಟೇಟಸ್ ಮಾತ್ರ ಕಾಣಿಸುತ್ತೆ ಅಂತ ತುಂಬ ಅಂದರೆ ತುಂಬ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ದಿನ ಕಳೆಯುತ್ತಿದ್ದಂಗೆ ರಘುವಿನ ನಿಜವಾದ ಮಾತಿನ ಧಾಟಿ ಹಾಗೂ ಅವನು ಬಂದಿದ್ದಂತಹ ದಾರಿ ಅವಳಿಗೆ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಹೀಗೆ ರಘು ಒಂದಿನ, ನೀನು ನನ್ನ ಲೈಫಿಗೆ ಬಂದರೆ ನಿನ್ನ ಒಪಿನಿಯನ್, ಡ್ರೀಮ್ಸ್ ಎಲ್ಲವನ್ನು ಬಿಟ್ಟು ನನ್ನ ಮಾತಿಗೆ ಮಾತ್ರ ನೀನು ಬೆಲೆ ಕೊಡ್ತಾ ನಾನು ಹೇಳ್ದಂಗೆ ನೀನು ಕೇಳಿಕೊಂಡು ಇರಬೇಕಾಗತ್ತೆ, ನಿನ್ನ ಭಾವನೆಗಳಿಗೆ ನಿನ್ನ ಕನಸುಗಳಿಗೆ ಬೆಲೆ ಕೊಡೋದಿಲ್ಲ ಅಂತ ಹೇಳಿಬಿಡ್ತಾನೆ. ಸಂಜನನ ಮನಸ್ಸು ಕಲ್ಲಿನಂತೆ ಭಾರ ಆಗೋದಕ್ಕೆ ಶುರುವಾಗುತ್ತೆ. ಅವಳು ಡೈರಿಯಲ್ಲಿ ಕೊನೆಯ ಬಾರಿ ಬರೆಯುತ್ತಾಳೆ, ನನ್ನ ಹೃದಯವನ್ನು ಅರ್ಥ ಮಾಡಿಕೊಂಡವನೇ, ನನಗೆ ನಿನ್ನ ಜೊತೆ ಫೇಸ್ ಟು ಫೇಸ್ ಮಾತಾಡಬೇಕು, ನಾಳೆ ಬಸ್ ಸ್ಟ್ಯಾಂಡಿನಲ್ಲಿ ಬಾ, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾಳೆ. Aditya ನರ್ವಸ್ ಆಗಿ ಬರ್ತಾನೆ. ಅವನು ಸಂಜನನ ನೋಡ್ತಾನೆ. ಅವಳು Diary ಹಿಡ್ಕೊಂಡು ನಗ್ತಾ ನಿಂತಿರ್ತಾಳೆ. ನನ್ನ Diary ಓದಿ ನನ್ನ ಮನಸ್ಸನ್ನು ಕೇಳಿದವನು ನೀನೇ ಅಲ್ವಾ ಅಂತ ಪ್ರಶ್ನೆ ಮಾಡ್ತಾನೆ Aditya. ಹೌದು, ಆದರೆ ನನಗೆ ಇದರಷ್ಟು ದೊಡ್ಡ ಪ್ರೀತಿ ಸಿಗುತ್ತೆ ಅಂತ ನಾನು ಕನಸಲ್ಲೂ ಕಂಡಿರಲಿಲ್ಲ ಅಂತ ಹೇಳ್ತಾನೆ. Sanjana, ನನ್ನ ಮುಂದಿನ ಪ್ರತಿಯೊಂದು ಕ್ಷಣದಲ್ಲಿ ನನ್ನ ಜೀವನದ ಕೊನೆಯವರೆಗೂ ನಾನು ನಿನ್ನ ಜೊತೆ ಇರೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ಕೊತಾಳೆ. Aditya ಅವಳ ಕೈಯನ್ನು ಹಿಡ್ಕೊಂಡು, ನನ್ನ ಜೊತೆ ಕಳೆಯುವ ಪ್ರತಿಯೊಂದು ಕ್ಷಣಗಳು ಕೂಡ ನಿನ್ನ ನೋವನ್ನು ಮರೆಸುತ್ತೆ ಅಂತ ಹೇಳ್ತಾ ಅವಳ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡ್ತಾನೆ. ಇಲ್ಲಿಗೆ ಅರ್ಥ ಆಗಿದ್ದೇನೆಂದರೆ, ಕಾಣದೇ ಇರೋ ಪ್ರೀತಿ ತುಂಬ ಖುಷಿ ಕೊಡುತ್ತೆ, ಭಾವನೆಗಳಿಗೆ ಜೊತೆಯಾಗಿ ನಿಲ್ಲುತ್ತೆ. ಒಂದು ಹೆಣ್ಣು ಕೂಡ ಅಷ್ಟೇ, ತನ್ನ ಭಾವನೆಗಳಿಗೆ ತನ್ನ ಪ್ರೀತಿಗೆ ಬೆಲೆ ಕೊಡುವ ವ್ಯಕ್ತಿ ಜೊತೆ ತನ್ನ ಜೀವನವನ್ನು ಸಾಗಿಸ್ಬೇಕು ಅಂತ ಅಂದ್ಕೊತಾಳೆ ವಿನಃ ತನ್ನ ಭಾವನೆಗೆ ವಿರುದ್ಧವಾಗಿ ನಡ್ಕೊಳ್ಳುವ ವ್ಯಕ್ತಿಯ ಜೊತೆ ಅಲ್ಲ. ಹೀಗೆ ಹೇಳ್ತಾ ನನ್ನ ಈ ಪುಟ್ಟ ಕಥೆಯನ್ನು ಇವತ್ತಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ channel R K talkies triple ನೈನ್ನ subscribe ಮಾಡಿ. ಧನ್ಯವಾದಗಳು.